ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಬನ್ನಿ, ಇವತ್ತೊಂದು ಚಿಕ್ಕದಾಗಿ ಒಂದು ವ್ಲಾಗ್ನ ಮಾಡಿದ್ದೀನಿ. ನಾನು ನನ್ನ ಫ್ರೆಂಡ್ ಇಬ್ಬರು Bettakke hogidve. ಯಾಕೊಂದು ವ್ಲಾಗ್ ಮಾಡಬಾರ್ದು ಅಂತ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿಕೊಂಡೆ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಹೊಸ ವ್ಲಾಗರ್ ಅಲ್ವಾ, ನನ್ನ ಹತ್ರ ಮೈಕೆಲ್ಲ ಇಲ್ಲ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ತುಂಬ ಡಿಸ್ಟರ್ಬೆನ್ಸ್ ಇತ್ತು ಅಲ್ಲಿ, ವಾಯ್ಸ್ ಏನೂ ಕೇಳಿಸ್ತಾ ಇರಲಿಲ್ಲ. ಹಾಗೂ ಒಂದು ಕಡೆ ಏನೋ ಒರಿಜಿನಲ್ ಆಡಿಯೋ ವಾಯ್ಸ್ನ ಕ್ಯಾಪ್ಚರ್ ಮಾಡಿದ್ದೀನಿ. ಹಬ್ಬ ಇತ್ತಲ್ವಾ, ಅದಕ್ಕೆ ನನ್ನ ಫ್ರೆಂಡ್ಗೆ ಸ್ಕೂಲ್ ರಜಾ ಇತ್ತು, ನಾನು ಫ್ರೀ ಇದ್ದೆ. ಸೊ ಯಾಕೆ ಇಬ್ಬರು Bettakke ಹೋಗೋಣ ಅಂತ ಒಂದು ಚಿಕ್ಕದಾಗಿ ಒಂದು ಅನ್ಪ್ಲ್ಯಾನ್ಡಾಗಿ ಸಡನ್ನಾಗಿ Bettakke ಹೋದ್ವಿ. ನಾವು ಮೈಸೂರವ್ರಿಗೆ ಬೆಟ್ಟ ಅಂದರೆ ಸ್ವಲ್ಪ ಎಮೋಷನ್ಸ್ ಅಲ್ವಾ. ಏನೇ ಫಂಕ್ಷನ್ಸ್ ಇರಲಿ, ಯಾವುದೇ ಹಬ್ಬ ಇರಲಿ, ಬೇಜಾರಾಯ್ತಾ ಖುಷಿ ಆಯಿತಾ, ಎಲ್ಲದಕ್ಕೂ ನಮಗೆ ಒಂದೇ ಸೊಲ್ಯೂಷನ್ ಬೆಟ್ಟ. Bettakke ಹೋಗೋದೇ ನಮ್ಮದು ಒಂದು ಏನು ಹೇಳ್ಬೋದು, ಒಂದು ರಿಲ್ಯಾಕ್ಸೇಷನ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಾನು ಇದರಲ್ಲಿ ನಂದಾಗಲಿ ನನ್ನ ಫ್ರೆಂಡಾಗಲಿ ಫೇಸ್ನ ರಿವೀಲ್ ಮಾಡಿಲ್ಲ. ನಾನು ಒಂದು ಅಂದ್ಕೊಂಡಿದ್ದೀನಿ, ಏನಪ್ಪ ಅಂದರೆ ನನ್ನ ಚಾನಲ್ಗೆ 1000 ಸಬ್ಸ್ಕ್ರೈಬರ್ಸ್ ಆದಮೇಲೆ ಫೇಸ್ನ ರಿವೀಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಹೆಂಗಾಗತ್ತೆ ಅಂತ. ಬಟ್ ಫ್ರೆಂಡ್ಸ್, ನೀವು ಎಲ್ಲ ನನಗೆ ಆ್ಯಕ್ಚುಲಿ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ರಶ್ ಏನಂತ ರಶ್ ಅಂತ ಏನಿರಲಿಲ್ಲ. ಇದು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ ಮೇಲೆ ಅದ್ರ ಪಕ್ಕದಲ್ಲಿ ಮಹಾಬಲೇಶ್ವರ ದೇವಸ್ಥಾನ ಇದೆ. ಕಂಪಲ್ಸರಿಯಾಗಿ ಹೋಗಬೇಕು ಅಂತ ಒಂದು ಹೇಳ್ತಾರೆ. ಚಾಮುಂಡೇಶ್ವರಿ ದರ್ಶನ ಆದ ತಕ್ಷಣ ಮಹಾಬಲೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಈಶ್ವರನ ದರ್ಶನ ಮಾಡಬೇಕು ಅಂತ ಒಂದು ಪ್ರತೀತಿನೇ ಇದೆ. ನಾವು ಅಂದ್ಕೊಂಡ್ವಿ ಕ್ಲೋಸ್ ಆಗಿರುತ್ತೇನೋ ಅಂತ, ಬಟ್ ನಮ್ಮ ಪುಣ್ಯಕ್ಕೆ ಓಪನ್ ಇತ್ತು. ಅವರು ವೀಡಿಯೋ ಮಾಡಬೇಡಿ ಅಂದ್ರಿ, ಅದಕ್ಕೆ ನಾನು ಸ್ಟಾಪ್ ಮಾಡಿದೆ ಇಷ್ಟಕ್ಕೇ. Thank you.